ರಾಜ್ಯದ ರೈತ ಬಾಂಧವರಿಗೆ ನಮಸ್ಕಾರ. ರೈತ ಸಮುದಾಯಕ್ಕೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಪ್ರಮುಖವಾದ ಸುದ್ದಿ ಸಿಗಲಿದೆ. ರಾಜ್ಯದ ರೈತರು ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಕಂತಿಗಾಗಿ ಕಾಯುತ್ತಿದ್ದಾರೆ. ಹೌದು, ಮೋದಿ ಸರ್ಕಾರ ಅಧಿಕಾರಕ್ಕೆ ಬಂದು 10 ವರ್ಷದಲ್ಲಿ ಈ ಒಂದು ಯೋಜನೆ ರೈತರಿಗೆ ಅತ್ಯಂತ ಜನಪ್ರಿಯ ಯೋಜನೆಯಾಗಿದೆ. ಹೌದು, ಸುಮಾರು 16 ಕಂತುಗಳನ್ನು ರೈತರು ಪಡೆದುಕೊಂಡಿದ್ದಾರೆ. ದೇಶದ 9ರಿಂದ 12 ಕೋಟಿ ರೈತರಿಗೆ ಈ ಒಂದು ಯೋಜನೆ ಅತ್ಯಂತ ಅನುಕೂಲಕಾರಿಯಾಗಿದೆ. ₹6,000 ಪ್ರತಿ ವರ್ಷಕ್ಕೆ ರೈತರಿಗೆ ನೀಡಲಾಗುತ್ತಿದೆ. ಈ ಒಂದು ಯೋಜನೆಯಡಿಯಲ್ಲಿ ಈಗ 17ನೇ ಕಂತು ರೈತನ ಬ್ಯಾಂಕ್ ಖಾತೆಗೆ ಬರುತ್ತದೆಯೋ ಅಥವಾ ಇಲ್ಲವೋ ಎಂಬುದನ್ನು ನೋಡೋಣ ಬನ್ನಿ. ಹೌದು, ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ 17ನೇ ಕಂತು ರೈತನ ಬ್ಯಾಂಕ್ ಖಾತೆಗೆ ಇದೇ ಜೂನ್ ತಿಂಗಳ ಒಳಗಾಗಿಯೇ ಜಮೆಯಾಗಬೇಕು. ಒಂದು ವೇಳೆ ಸರ್ಕಾರ ಜೂನ್ ತಿಂಗಳ ಒಳಗಾಗಿಯೇ ಜಮೆಯನ್ನ ಮಾಡಿದಲ್ಲಿ ರೈತನ ಬ್ಯಾಂಕ್ ಖಾತೆಗೆ ₹2,000 ಬಂದು ತಲುಪುತ್ತದೆ. ಒಂದು ವೇಳೆ ಜೂನ್ 4ರ ಒಳಗೆ ಹಣ ಬಿಡುಗಡೆ ಆಗದೆ ಹೋದಲ್ಲಿ ಫಲಿತಾಂಶವನ್ನು ಬಂದ ನಂತರ ಯಾವ ಸರ್ಕಾರ ಅಧಿಕಾರಕ್ಕೆ ಬರುತ್ತದೆ ಎಂಬುದನ್ನು ನೋಡಿಕೊಂಡು ರೈತರಿಗೆ ಈ ಒಂದು ಕಂತಿನ ಮೊತ್ತ ಬಿಡುಗಡೆಯಾಗಬಹುದು. ಹೌದು, ಮೋದಿ ಸರ್ಕಾರ ಅಧಿಕಾರಕ್ಕೆ ಬಂದಲ್ಲಿ ಈ ಒಂದು ಕಂತಿನ ಹಣ ರೈತನ ಖಾತೆಗೆ ಜೂನ್ ತಿಂಗಳಿನಲ್ಲಿಯೇ ಜಮಾವಾಗುತ್ತದೆ. ಹೌದು, ಯಾವ ಪಕ್ಷ ಕೇಂದ್ರಕ್ಕೆ ಅಧಿಕಾರಕ್ಕೆ ಬರಲಿದೆ ಎಂಬುದನ್ನು ನೋಡಿಕೊಂಡು ಆ ಪಕ್ಷ ಅಧಿಕಾರಕ್ಕೆ ಬಂದು ಬಜೆಟನ್ನು ಮಂಡನೆಯನ್ನ ಮಾಡಿದ್ದಲ್ಲಿ ರೈತನಿಗೆ ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆ ಅದರಲ್ಲಿ ಇದ್ದಲ್ಲಿ ಈ ಒಂದು ಕಂತಿನ ಹಣ ನಿಮಗೆ ಬಂದು ತಲುಪುತ್ತದೆ. ಒಂದು ವೇಳೆ ಫಲಿತಾಂಶದ ಮೊದಲು ಈ ಕಂತಿನ ಹಣ ಬಂದಲ್ಲಿ ರೈತನ ಬ್ಯಾಂಕ್ ಖಾತೆಗೆ ಜಮೆಯಾಗುವ ಸಾಧ್ಯತೆಯೂ ಕೂಡ ಇದೆ. ಅಂದರೆ ಕೇಂದ್ರ ಸರ್ಕಾರ ಬಿಡುಗಡೆಯನ್ನು ಮಾಡಿದಲ್ಲಿ ರೈತನಿಗೆ ಹಣ ಜಮೆಯಾಗಬಹುದು. ಇದೀಗ 2024 ಹಾಗೂ 25ನೇ ಸಾಲಿನ ಮೊದಲನೇ ಕಂತು ಇದಾಗಿರುತ್ತದೆ. ಹೌದು, ಏಪ್ರಿಲ್ನಿಂದ ಜುಲೈ ತನಕ ಮೊದಲನೇ ಕಂತಿನ ಹಣ, ಇದರ ಜೊತೆಗೆ ಆಗಸ್ಟ್ನಿಂದ ನವೆಂಬರ್ ತನಕ ಎರಡನೇ ಕಂತಿನ ಹಣ, ಇದರ ಜೊತೆಗೆ ನವೆಂಬರ್ನಿಂದ ಮುಂದಿನ ವರ್ಷ ಮಾರ್ಚ್ ತನಕ ಮೂರನೇ ಕಂತಿನ ಹಣ, ಹೀಗೆ ಆರ್ಥಿಕ ವರ್ಷದಲ್ಲಿ 3 ಕಂತುಗಳನ್ನು ಮೋದಿ ಸರ್ಕಾರ ಕಳಿಸುತ್ತದೆ. ಹೀಗಾಗಿ ಇದೀಗ ಯಾವ ಪಕ್ಷ ಅಧಿಕಾರಕ್ಕೆ ಬರಲಿದೆ ಎಂಬುದನ್ನು ಕಾದು ನೋಡಬೇಕಾಗಿದೆ. ಒಂದು ವೇಳೆ ಮೋದಿ ಪಕ್ಷ ಅಧಿಕಾರಕ್ಕೆ ಬಂದಲ್ಲಿ ರೈತನಿಗೆ ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಲಾಭ ಸಿಗುತ್ತದೆ. ಒಂದು ವೇಳೆ ಏನಾದರೂ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಲ್ಲಿ ರೈತರ ಸಾಲ ಮನ್ನಾ, ಇದರ ಜೊತೆಗೆ ವಿವಿಧ ಯೋಜನೆಗಳು ಸಿಗಬಹುದು. ಆದರೆ ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಮೊತ್ತ ಸಿಗುವುದಿಲ್ಲ. ಇವತ್ತಿಗೆ ಇಷ್ಟೇ ಫ್ರೆಂಡ್ಸ್, ಮತ್ತೆ ಸಿಗೋಣ ಮುಂದಿನ ಒಂದು ಹೊಸ ಸುದ್ದಿಯ ಜೊತೆಗೆ. ಅಲ್ಲಿ ತನಕ ಈ ಒಂದು ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರೊಂದಿಗೆ ಈ ಒಂದು ಸುದ್ದಿಯನ್ನು ಮರೆಯದೆ ಹಂಚಿಕೊಳ್ಳಿ. ಧನ್ಯವಾದಗಳು.